ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಯೂಸ್ಫುಲ್ ಆದ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಫ್ರೆಂಡ್ಸ್, ನನ್ನ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾದ ಒಂದು ಹೊಸ ಹೊಸ ಇನ್ಫಾರ್ಮೇಷನ್ ವೀಡಿಯೋಸು ನಿಮಗೆ ಮುಟ್ಟುತ್ತೆ. ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್, ದಯವಿಟ್ಟು. ಹಾಗಾದರೆ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನಿವತ್ತು ತಂದಿರ್ತಕ್ಕಂಥ ವಿಡಿಯೋ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ. ಅಕಸ್ಮಾತ್ ಯಾರಾದ್ರೂ ಗಂಡಸರು ನೋಡ್ತಾ ಇದ್ರೆ ಅದನ್ನು ನಿಮ್ಮ ಹೆಣ್ಮಕ್ಳಿಗೆ ಶೇರ್ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದ್ಬಿಟ್ಟು ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ತುಂಬಾ ಯೂಸ್ಫುಲ್ ಆದಂಥ ವಿಡಿಯೋ. ಇದು ಬಂದ್ಬಿಟ್ಟು ಎಲ್ಐಸಿ ಭೀಮಾ ಸಖಿ ಯೋಜನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಈ ಸ್ಕೀಮ್ನ ತಂದಿರ್ತಕ್ಕಂಥದ್ದು, ವಿಶೇಷವಾಗಿ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಅವರನ್ನು ಆರ್ಥಿಕವಾಗಿ ಸಬಲೀಕರಣ ಪಡಿಸಲು ಮತ್ತು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಳೋಕ್ಕೆ ಈ ಯೋಜನೆ ತುಂಬಾ ಇಂಪಾರ್ಟೆಂಟು. ಅದಕ್ಕೋಸ್ಕರನೇ ಅವರು ಈ ಯೋಜನೆನ ತಂದಿದ್ದಾರೆ. ಅದು ಥ್ರೂ ಎಲ್ಐಸಿ ಮುಖಾಂತರ, ಎಲ್ಐಸಿ ಮುಖಾಂತರನೇ ಅವರು ಈ ಯೋಜನೆನ ತಂದಿರೋದು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಈ ಸ್ಕೀಮ್ ಬಗ್ಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಈ ಸ್ಕೀಮ್ ಅಂದರೆ ಏನು, ಇದರಿಂದ ಯಾರಿಗೂ ಉಪಯೋಗ, ಇದರಿಂದ ಇದಕ್ಕೆ ಏನು ಮಾಡಬೇಕು, ಇದನ್ನು ಅಪ್ಲೈ ಮಾಡಬೇಕು ಅಂದರೆ ಏನು ಮಾಡಬೇಕು, ಮತ್ತು ಇದನ್ನು ತರಬೇತಿ ಪಡೆದಾದ್ಮೇಲೆ ಅವರು ಯಾವ ರೀತಿ ವರ್ಕ್ ಮಾಡ್ತಾರೆ, ಅದರಿಂದ ಬೇರೆಯವ್ರಿಗೆ ಏನು ಉಪಯೋಗ, ಇದಕ್ಕೆ ಯಾವ್ಯಾವ ಕಂಡೀಷನ್ಸ್ ಇದೆ ಮತ್ತು ಇದಕ್ಕೆ ಯಾವ್ಯಾವ ಎಜುಕೇಷನ್ ಕ್ವಾಲಿಫಿಕೇಷನ್ ಬೇಕು, ಈ ಎಲ್ಲ ಇನ್ಫಾರ್ಮೇಷನ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್. ಮೊದಲನೇದಾಗಿ ಈ ಎಲ್ಐಸಿ ಭೀಮಾ ಸಖಿ ಯೋಜನೆಗೆ ನಿಮ್ಮ ವಯೋಮಿತಿ, ನಿಮ್ಮ ಏಜ್ ಏನಿದೆ ಅದು 18ರಿಂದ 70 ವರ್ಷದ ಒಳಗಿರಬೇಕು. ಅಕಸ್ಮಾತ್ ನೀವೇನಾದರೂ 17 ವರ್ಷದಲ್ಲಿದ್ದರೆ ಖಂಡಿತವಾಗ್ಲೂ ಇದನ್ನು ಅಪ್ಲೈ ಮಾಡೋಕ್ಕಾಗಲ್ಲ. 70 ವರ್ಷ ದಾಟಿದ್ರು ಅಪ್ಲೈ ಮಾಡೋಕ್ಕಾಗಲ್ಲ. 18ರಿಂದ 70 ವರ್ಷ ನಿಮ್ಮ ಏಜ್ ಕನ್ಸಿಡರ್ ಮಾಡಿದ್ದಾರೆ ಇಲ್ಲಿ, ಅಷ್ಟು ಏಜ್ ಇರಬೇಕು. ಮತ್ತು ನಿಮ್ಮ ಕ್ವಾಲಿಫಿಕೇಷನ್, ಮಿನಿಮಮ್ ಕ್ವಾಲಿಫಿಕೇಷನ್ನ ಕೇಳಿದರೆ ಜಸ್ಟ್ SSLC ಆಗಿರಬೇಕಷ್ಟೆ. SSLC ಆದರೆ ಸಾಕು, ಇನ್ಯಾವುದೇ ಒಂದು ಹೈಯರ್ ಎಜುಕೇಷನ್ ಬೇಕಾಗಿಲ್ಲ. ಅಕಸ್ಮಾತ್ ನೀವು ಮಾಡಿದರೆ ಒಳ್ಳೆಯದು, ಏನು ತೊಂದರೆ ಇಲ್ಲ. ಮುಂದಿನ ದಿನಗಳಲ್ಲಿ ಅದು ನಿಮ್ಗೆ ಹೆಲ್ಪ್ ಆಗುತ್ತೆ. ಈ ಒಂದು ತರಬೇತಿ ಇದೆ, ಅದು ತರಬೇತಿ ಪಡೆದಾದ್ಮೇಲೆ ನಿಮ್ಗೆ ಅದು ಹೆಲ್ಪ್ ಆಗುತ್ತೆ. ಬಟ್ ಈಗ ಅಪ್ಲೈ ಮಾಡೋದಕ್ಕೆ SSLC ಒಂದು ಕ್ವಾಲಿಫಿಕೇಷನ್ ಇದ್ದರೆ ಸಾಕು ಫ್ರೆಂಡ್ಸ್. ಮತ್ತು ಇದಕ್ಕೆ ಏನು ಮಾಡಬೇಕು ಅಂದರೆ, ನಿಮಗೆ ಏನು ತರಬೇತಿ ಪಡಿಬೇಕು ಅಂದರೆ ಫಸ್ಟ್ ಒಂದು ಆನ್ಲೈನ್ ಅಪ್ಲಿಕೇಶನ್ ಇದೆ, ಅದನ್ನು ಫಿಲ್ ಮಾಡಬೇಕು. ಎಸ್ಪೆಷಲಿ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಇದಕ್ಕೆ ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾ ಇದ್ದಾರೆ, ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾ ಇದ್ದಾರೆ. ಆದ್ದರಿಂದ ಗ್ರಾಮೀಣ ಭಾಗದ ಹೆಣ್ಮಕ್ಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಯಾಕಂದರೆ ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಎಜುಕೇಷನ್ ಮಾಡಿರ್ತೀರ, ಮನೇಲೇ ಕೂತ್ಕೊಂಡಿರ್ತೀರ ಕೆಲವರು. ಆದ್ದರಿಂದ ಇಂಥ ಒಂದು ಸ್ಕೀಮ್ನ ನೀವು ನೋಡಿದಾಗ ಒಂದು ಸ್ವಲ್ಪ ಅಪ್ಲೈ ಮಾಡಿ.
ನೀವು ಒಂದೆರಡು ಕಾಸನ್ನ ನೋಡೋಂಗಾಗುತ್ತೆ. ಯಾಕಂದರೆ ಇಲ್ಲಿ ನಿಮಗೆ ಬರೀ ಟ್ರೈನಿಂಗ್ ಮಾತ್ರ ಕೊಡ್ತಾ ಇಲ್ಲ ಅವರು. ಇಲ್ಲಿ ಆ್ಯಕ್ಚುಲಿ 3 ವರ್ಷ ಟ್ರೈನಿಂಗ್ ಕೊಡ್ತಾರೆ. ಇದಕ್ಕೆ 3 ವರ್ಷ ಟ್ರೈನಿಂಗು. 3 ವರ್ಷದಲ್ಲಿ ನಿಮ್ಮ ಕೈಲಿ ಫ್ರೀಯಾಗಿ ಟ್ರೈನಿಂಗ್ ಮಾಡಿಸಲ್ಲ ಅವರು. ಇದಕ್ಕೆ ಸ್ಟೈಫಂಡ್ ಕೂಡ ಕೊಡ್ತಾ ಇದ್ದಾರೆ. ಮೊದಲನೇ ವರ್ಷದ ಟ್ರೈನಿಂಗಿಗೆ ನಿಮಗೆ 7,000 ರೂಪಾಯಿಗಳ ಸ್ಟೈಫಂಡನ್ನ ಕೊಡ್ತಾರೆ. ಎರಡನೇ ವರ್ಷದ ತರಬೇತಿಗೆ ನಿಮಗೆ 6,000ದ ಸ್ಟೈಫಂಡನ್ನ ಕೊಡ್ತಾ ಇದ್ದಾರೆ. ಹಾಗೆ ಮೂರನೇ ವರ್ಷದ ತರಬೇತಿ ಮಾಡೋ ಟೈಮ್ಗೆ ನಿಮಗೆ 5,000ದ ಸ್ಟೈಫಂಡನ್ನ ಕೊಡ್ತಾರೆ. ಈ 3 ವರ್ಷ ಆದಮೇಲೆ ಏನಪ್ಪ ಅಂತ ಕೇಳಬಾರದು. ನಿಮಗೆ 3 ವರ್ಷ ಆದಮೇಲೆ ಮತ್ತೆ ಅವ್ರು ಸ್ಟೈಫಂಡ್ ಕೊಡೋಕೆ ಹೋಗಲ್ಲ. ನೀವೇ ಒಬ್ಬ LIC agent ಆಗಿ ನಿಮ್ಮ ಗ್ರಾಮದಲ್ಲಿ ಅಥವಾ ಅಕ್ಕಪಕ್ಕ ಗ್ರಾಮಗಳಲ್ಲಿ ನೀವೇ ಒಬ್ಬ LIC agent ಆಗಿ ಕಸ್ಟಮರ್ಸ್ನ ಹುಡುಕಿ ನೀವು ಒಬ್ಬ LIC agent ಥರ ಕಾರ್ಯನಿರ್ವಹಿಸ್ತೀರ. ಅದರಿಂದ ಬಂದ ಕಮಿಷನ್ ದುಡ್ಡಿಂದ ನಿಮಗೆ LICನೇ ನಿಮಗೆ ಸ್ಯಾಲ್ರಿ ಕೊಡುತ್ತೆ. ಅದು ಫಿಕ್ಸ್ಡ್ ಸ್ಯಾಲ್ರಿ ಅಂತೂ ಅಲ್ಲ, ಅದು ನಿಮ್ಮ ಎಬಿಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಅದು ಫಿಕ್ಸ್ಡ್ ಸ್ಯಾಲ್ರಿ ಅಂತೂ ಮಾಡೋಕ್ಕಾಗಲ್ಲ, ಖಂಡಿತವಾಗ್ಲೂ ಫಿಕ್ಸ್ಡ್ ಸ್ಯಾಲ್ರಿ ಮಾಡೋಕ್ಕಾಗಲ್ಲ. ನೀವೆಷ್ಟು ಜನ LIC ಪಾಲಿಸಿಗಳಿಗೆ ನೀವು ಅವ್ರನ್ನ ಆಹ್ವಾನ ಮಾಡ್ತೀರಾ, ಎಷ್ಟು ಕಸ್ಟಮರ್ಸ್ನ ನೀವು ಕನ್ವಿನ್ಸ್ ಮಾಡ್ತೀರಾ, ಅವ್ರ ಹತ್ರ ಯಾವ ರೀತಿ ಅಪ್ರೋಚ್ ಮಾಡ್ತೀರಾ, ಮಾರ್ಕೆಟಿಂಗ್ ಹೇಗೆ ಮಾಡ್ತೀರಾ, ಎಲ್ಲದರ ಮೇಲೂ ಇದು ಡಿಪೆಂಡ್ ಇರುತ್ತೆ ಫ್ರೆಂಡ್ಸ್. ಆದ್ದರಿಂದ ನಿಮ್ಮ ಎಜುಕೇಷನ್ನು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ನೀವು ಯಾವ ರೀತಿ ಮಾತಾಡ್ತೀರಾ ಅನ್ನೋ ಡಿಪೆಂಡ್ ಆಗುತ್ತೆ. ಇಷ್ಟೆಲ್ಲ ಇದೆ. ಆದ್ದರಿಂದ 3 ವರ್ಷ ಮಾತ್ರ ಇವರು ಸ್ಟೈಫಂಡನ್ನ ಕೊಡ್ತಾರೆ. ಅದಾದಮೇಲೆ ಯಾವುದೇ ರೀತಿ ಸ್ಟೈಫಂಡನ್ನ ಕೊಡೋದಿಲ್ಲ. ಸೊ ಈ ಥರ LIC ಏಜೆಂಟಾಗಿ ನೀವು ಕಾರ್ಯನಿರ್ವಹಿಸ್ತೀರ. ಸೊ ಇದಕ್ಕೆ ಒಂದು ಕಂಡೀಷನ್ಸ್ನ ಹೇಳಿದ್ದಾರೆ ಅವರು. ಏನಪ್ಪ ಕಂಡೀಷನ್ಸ್ ಅಂದರೆ, ಈ ಟ್ರೈನಿಂಗ್ನ ನೀವು ತಗೋಬೇಕು ಅಂದರೆ ಅಥವಾ ನೀವು LIC agent ಆಗಬೇಕು ಅಂದರೆ, ಮೊದಲನೇದಾಗಿ ನೀವು ನಿಮ್ಮ ಬ್ಲಡ್ ರಿಲೇಷನ್ ಅಂದರೆ ನಿಮ್ಮ ನಿಕಟ ಸಂಪರ್ಕದಲ್ಲಿರ್ತಕ್ಕಂಥ ರಿಲೇಷನ್ಸ್ ಯಾರು ಕೂಡ LIC agent ಆಗಿರಬಾರ್ದು. ಪ್ರೆಸೆಂಟು ಯಾರಾದರೂ ಇದ್ದರೆ, ಅಕಸ್ಮಾತ್ ನೀವೇನಾದರೂ LIC agent ಆಗಿದ್ದು ಇದಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಅಪ್ಲೈ ಮಾಡೋಕ್ಕಾಗಲ್ಲ. ಅಥವಾ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣ ತಮ್ಮ, ಅಕ್ಕ ತಂಗಿ, ಕ್ಲೋಸ್ ರಿಲೇಷನಲ್ಲಿರೋರು ಯಾರಾದರೂ ಇದರಲ್ಲಿ ಆಲ್ರೆಡಿ LIC agent ಆಗಿದ್ದರೆ ಅವ್ರಿಗೂ ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಅಕಸ್ಮಾತ್ ನೀವೇನಾದರೂ LIC agent ಆಗಿದ್ದು ಈಗಾಗಲೇ ರಿಟೈರ್ಡ್ ಆಗಿ ಮತ್ತೆ ಇದಕ್ಕೆ ಅಪ್ಲೈ ಮಾಡೋಕ್ಕೆ ಬಂದರೆ ಆಗೋದಿಲ್ಲ. ಅಂದರೆ ಮಾಜಿ LIC ಏಜೆಂಟ್ಸ್ಗಳಿಗೆ ಇದಕ್ಕೆ ಅವಕಾಶ ಇಲ್ಲ. ಬರೀ ಹೊಸ ಪ್ರತಿಭೆಗಳು ಅಂದರೆ ಹೊಸ ಮುಖಗಳಿಗೆ ಮಾತ್ರ ಇದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಆದ್ದರಿಂದ ಕಾಂಪಿಟೇಷನ್ ಸ್ವಲ್ಪ ಕಮ್ಮಿನೇ ಇದೆ. ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಇದು ತುಂಬಾ ಉಪಯೋಗವಾಗುತ್ತೆ. ಸ್ವಲ್ಪ ಮುಂದೆ ಬಂದು ಮನ್ಸು ಮಾಡಿ ಇದೊಂದನ್ನು ಯೂಸ್ ಮಾಡ್ಕೊಳ್ಳಿ ಅಂತ ನನ್ನ ಒಂದು ಕೋರಿಕೆ. ದಯವಿಟ್ಟು ಯೂಸ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಏನಂದರೆ, ಇವರು ಫ್ಲೆಕ್ಸಿಬಲ್ ಟೈಮಿಂಗ್ಸ್ನ ಕೊಡ್ತಾರೆ. ಯಾವುದೇ ರೀತಿಯಾದ ಒಂದು ಪರ್ಟಿಕ್ಯುಲರ್ ಟೈಮಿಂಗ್ಸ್ನಲ್ಲಿ ವರ್ಕ್ ಮಾಡ್ಕೋಬೇಕು ಅನ್ನೋದು ಏನೂ ಇಲ್ಲ. ಇದು ಒಂದು ಯಾರಿಗೆ ಇದು ಅಂದರೆ, ನಿಮಗೆ ಏನಾದರೂ ಮನೆಯಲ್ಲಿ, ಅಂದರೆ ಈಗ ಮನೆಯಿಂದ ಆಚೆ ಬಂದು ವರ್ಕ್ ಮಾಡ್ತೀರಾ, ಅದಕ್ಕೂ ಇದಕ್ಕೆ ಅವಕಾಶ ಇದೆ. ಮನೇಲೇ ಕುತ್ಕೊಂಡು ವರ್ಕ್ ಮಾಡ್ತೀರಾ ಅನ್ನೋರ್ಗೂ ಅವಕಾಶ ಇದೆ. ಅಂದರೆ ಮನೇಲಿ ಕುತ್ಕೊಂಡು ವರ್ಕ್ ಮಾಡೋದು ಅಂದರೆ ನಿಮ್ಮ ಕಸ್ಟಮರ್ಸ್ನ ನೀವೇ ಮನೆಗೆ ತಂದು, ಒಟ್ಟಿನಲ್ಲಿ ಅವ್ರಿಗೇನಂದರೆ ಕಸ್ಟಮರ್ಸ್ನ ಇದಕ್ಕೆ ಎಲ್ಐಸಿಗಿನ ಪಾಲಿಸಿಗಳನ್ನ ತಗೊಳ್ಳೋ ಥರ ಮಾಡ್ಬೋದು. ತುಂಬಾ ಪಾಲಿಸೀಸ್ಗಳಿದೆ ಎಲ್ಐಸಿಲಿ. Jeevan Anand policy, Jeevan Bima policy, LIC Jyoti policy, ಈ ಥರ ವಿವಿಧ ಪಾಲಿಸಿಗಳ ಬಗ್ಗೆ ಕಸ್ಟಮರ್ಸ್ಗಳಿಗೆ, ಅಂದರೆ ತಮ್ಮ ಗ್ರಾಮದ ಜನಗಳಿಗೆ ಎಲ್ಐಸಿ ಬಗ್ಗೆ ವಿವರಿಸಬೇಕು. ಅದೇ ಇವ್ರ ಉದ್ದೇಶ ಆಗಿರೋದು. ಏನಂದರೆ ಈ ಸ್ಕೀಮ್ ಮಾಡಿರೋದೇ ಅದಕ್ಕೋಸ್ಕರ. ಗ್ರಾಮೀಣ ಭಾಗದ ಹೆಣ್ಮಕ್ಳಿಗೆ ಈ ಸ್ಕೀಮ್ನ ಮಾಡಿ ಅವ್ರ ಮುಖಾಂತರವಾಗಿ ಎಲ್ಐಸಿ ಇನ್ಶೂರೆನ್ಸ್ ಅಂದ್ರೇನು, ಎಲ್ಐಸಿ ಪಾಲಿಸಿ ಅಂದ್ರೇನು ಅನ್ನೋದನ್ನ ಇಡೀ ಗ್ರಾಮಗಳಿಗೆ ಇವ್ರ ಮುಖಾಂತರವಾಗಿ ತಲುಪಿಸೋದೇ ಈ ಸರ್ಕಾರದ ಉದ್ದೇಶ ಮತ್ತು ಈ ಸ್ಕೀಮಿನ ಉದ್ದೇಶ. ಆದ್ದರಿಂದ ಈ ಸ್ಕೀಮ್ನ ತಂದಿದ್ದಾರೆ. ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಸ್ಯಾಲ್ರಿ ನಿಮಗೆ ಕಮ್ಮಿನೇ ಇರ್ಬೋದು, ಈಗ ಸ್ಟಾರ್ಟಿಂಗಲ್ಲಿ ಸ್ಟೈಫಂಡ್ ಅಂತ ಕೊಡೋದು ಕಮ್ಮಿನೇ ಇರ್ಬೋದು. ಬಟ್ ನೀವು ಇದನ್ನು ತರಬೇತಿನ ಪಡೆದಾದ್ಮೇಲೆ ನಿಮ್ಮ ಎಬಿಲಿಟಿ ಮೇಲೆ, ಎಬಿಲಿಟಿಗೆ ತಕ್ಕಂತೆ ನೀವು ಇದನ್ನು ಸ್ಯಾಲ್ರಿನ ನೀವೇ ಪಡ್ಕೋಬೋದು. ಆದ್ದರಿಂದ ನನ್ನ ಒಂದು ಕೋರಿಕೆ, ದಯವಿಟ್ಟು ಇದನ್ನು ಯೂಟಿಲೈಸ್ ಮಾಡ್ಕೊಳ್ಳಿ. ಮತ್ತು ಇದನ್ನಕ್ಕೆ ಯಾವ ರೀತಿ ಅಪ್ಲೈ ಮಾಡಬೇಕು, ಏನು ಎತ್ತ, ಇದು ಎಲ್ಲಿ ವೆಬ್ಸೈಟ್ ಸಿಗುತ್ತೆ, ವೆಬ್ಸೈಟಲ್ಲಿ ಏನೇನು ಫಿಲ್ ಮಾಡಬೇಕು, ಎಲ್ಲ ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಫ್ರೆಂಡ್ಸ್, ಭೀಮಾ ಸಖಿ ಯೋಜನೆ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಾಗಿ ನಾವು ಗೂಗಲ್ಗೆ ಹೋಗೋಣ. ಗೂಗಲ್ನಲ್ಲಿ ಆಲ್ರೆಡಿ ಸರ್ಚ್ ಮಾಡಿದ್ದೀನಿ, LIC Bima Sakhi Yojana online application ಅಂತ ಹೇಳ್ಬಿಟ್ಟು. ಇದು ಡೈರೆಕ್ಟು ನಿಮಗೆ licindia.in ವೆಬ್ಸೈಟ್ಗೆ ಕರ್ಕೊಂಡು ಹೋಗುತ್ತೆ. LIC Bima Sakhi first ಏನಿದೆ ಲಿಂಕು, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದನ್ನು ಕ್ಲಿಕ್ ಮಾಡಿಕೊಂಡಿದ್ದ ತಕ್ಷಣ ನಿಮಗೆ ಇಲ್ಲಿ ರಿಕ್ರೂಟ್ಮೆಂಟ್ಗೆ ಬೇಕಾದಂಥ ಎಲ್ಲ ಕಂಡೀಷನ್ಸ್ಗಳನ್ನು ತಿಳಿಸಿದ್ದಾರೆ. ನಾನೀಗ ವೀಡಿಯೋದಲ್ಲಿ ಏನು ತಿಳಿಸಿದ್ದೀನಿ, same information as it is ಇಲ್ಲೂ ಕೂಡ ಇದೆ. ನಿಮ್ಗೇನಾದರೂ ಬೇಕಾದರೆ ಇದನ್ನ ಒಂದು ಸತಿ ಚೆಕ್ ಮಾಡ್ಕೊಂಡು ಓದ್ಕೊಳ್ಳಿ. ಕಂಪ್ಲೀಟ್ ಇನ್ಫಾರ್ಮೇಷನ್ ಇದೆ. ಕೆಳಗಡೆ ಬಾಟಮ್ ಆಫ್ the website ಬಂದರೆ ನಿಮಗೆ "ಕ್ಲಿಕ್ here for Bima Sakhi" ಅಂತಿದೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡಾಗ ಎಕ್ಸ್ಟರ್ನಲ್ ಲಿಂಕ್ಗೆ ಕರ್ಕೊಂಡು ಹೋಗುತ್ತೆ. ಓಕೆ ಕೊಡಿ. ಲೋಡ್ ಆದಮೇಲೆ ನಿಮಗೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಭೀಮಾ ಸಖಿ ಸ್ಕೀಮ್ದೇನಿದೆ ಅದರ ಅಪ್ಲಿಕೇಶನ್ ಓಪನ್ ಆಗುತ್ತೆ, ನೋಡ್ಕೊಳ್ಳಿ. ಫಸ್ಟು ನಿಮ್ಮ ನೇಮನ್ನು ಎಂಟ್ರಿ ಮಾಡಬೇಕು. ಜೆಂಡರ್ ಬೈ ಡಿಫಾಲ್ಟ್ ಫೀಮೇಲ್ ಅಂತಲೇ ಇರುತ್ತೆ. ನ್ಯಾಷನಾಲಿಟಿ ಬೈ ಡಿಫಾಲ್ಟ್ ಇಂಡಿಯನ್ ಅಂತಲೇ ಇರುತ್ತೆ. ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಮೆನ್ಷನ್ ಮಾಡಬೇಕು. ನಿಮ್ಮ ಡೇಟ್ ಆಫ್ ಬರ್ತ್ 18 ಇಯರ್ಸ್ ಎಬೋನೇ ಇರಬೇಕು ಮತ್ತು 70 ಇಯರ್ಸ್ ಒಳಗಡೆ ಇರಬೇಕು. ನೀವೇನಾದರೂ 17 ವರ್ಷದಲ್ಲಿ ನೀವು ಏನಾದರೂ ಇದನ್ನು ಅಪ್ಲೈ ಮಾಡ್ತಾ ಇದ್ರೆ ಅಂದರೆ ಖಂಡಿತ ಅದು ತೊಗೊಳ್ಳೋದಿಲ್ಲ. ನೆಕ್ಸ್ಟು ಮೊಬೈಲ್ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟು ಹಾಗೆ ನಿಮ್ಮ ಇಮೇಲ್ ಐಡಿನ ಎಂಟ್ರಿ ಮಾಡಿ, ಮತ್ತು ನಿಮ್ಮ ಅಡ್ರೆಸ್ಸನ್ನು ಎಂಟ್ರಿ ಮಾಡಿ, ಮತ್ತು ನಿಮ್ಮ ಏರಿಯಾ ಪಿನ್ ಕೋಡನ್ನು ಎಂಟ್ರಿ ಮಾಡಿ. ಫೈನಲ್ ನೋಡಿ, ಇಲ್ಲಿ ಇದು ಇಂಪಾರ್ಟೆಂಟು. ಈ ಪ್ಲೇಸ್ ಏನಿದೆ, "Are you related to any agent?" ಅಂತ ಕೇಳ್ತಾ ಇದೆ. ಇಲ್ಲಿ ನೀವು ನೋ ಅಂತ ಕೊಡಬೇಕು. ನೋ ಅಂತ ಕೊಟ್ಟರೆ ಮಾತ್ರ ಅದು ಅಕ್ಸೆಪ್ಟ್ ಮಾಡುತ್ತೆ. ಎಸ್ ಅಂತ ಕೊಟ್ಟರೆ ಅಕ್ಸೆಪ್ಟ್ ಮಾಡೋದಿಲ್ಲ. ನೋಡಿ, ನಾನು ಹೇಳ್ದಂಥ ಇನ್ಸ್ಟ್ರಕ್ಷನ್ಸಲ್ಲಿ ಇದೆಲ್ಲನೂ ಇದೆ. ನೀವು ಯಾವುದೇ ಎಲ್ಐಸಿ ಏಜೆಂಟ್ನ ಸಂಬಂಧಿ ಆಗಿರಬಾರ್ದು, ಬ್ಲಡ್ ರಿಲೇಷನ್ ಆಗಿರಬಾರ್ದು, ಅಥವಾ ನೀವು ಮಾಜಿ ಎಲ್ಐಸಿ ಏಜೆಂಟ್ ಆಗಿರಬಾರ್ದು, ರಿಟೈರ್ಡ್ ಆಗಿರಬಾರ್ದು, ಎಲ್ಐಸಿ ಏಜೆಂಟ್ ರಿಟೈರ್ಡ್ ಆಗಿರಬಾರ್ದು. ಅಂಥವ್ರಿಗೆ ಮಾತ್ರ ಇದು ಅವಕಾಶ ಇರೋದು. ಹಾಗೆ ಇಲ್ಲಿ ಕ್ಯಾಪ್ಚಾ ಬರುತ್ತೆ, ಕ್ಯಾಪ್ಚಾನ ಎಂಟ್ರಿ ಮಾಡಿ. ಕ್ಯಾಪ್ಚಾನ ಎಂಟ್ರಿ ಮಾಡಾದ್ಮೇಲೆ ಇಲ್ಲಿ ಸಬ್ಮಿಟ್ ಬಟನ್ ಬರುತ್ತೆ. ಈ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ಇಷ್ಟೇ ಫ್ರೆಂಡ್ಸ್, ಇದು ಎಲ್ಐಸಿ ವೆಬ್ಸೈಟ್ನಲ್ಲಿ ನೀವು ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಬೋದು.
ಮತ್ತು ಈ ಫ್ರೆಂಡ್ಸ್, ಈ ಒಂದು ಎಲ್ಐಸಿ ಭೀಮಾ ಸಖಿ ಯೋಜನೆಗೆ ಅಪ್ಲೈ ಮಾಡಬೇಕಾದ್ರೆ ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳು ನಿಮ್ಮ ಹತ್ರ ಇರಬೇಕಾಗಿರುವಂತಹ ಮೂರು ವಿಷಯಗಳು, ಅಂದರೆ ಮೂರು ಪ್ರೂಫ್ಗಳೇನು ಅಂದರೆ, ಮೊದಲನೇದಾಗಿ ನಿಮ್ಮ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್. ನಿಮ್ಮ ಹತ್ರ SSLCಯಲ್ಲಿ ಮಾಡಿದರೆ 10th certificate ಏನಿದೆ ಅದಿರಬೇಕು. ಮತ್ತು ಏಜ್ಗೆ ಸಂಬಂಧಪಟ್ಟಂಥ ಒಂದು ಪ್ರೂಫ್, ಆಧಾರ್ ಕಾರ್ಡ್ ಅಥವಾ ವೋಟರ್ ಐಡಿ ಏನಿರುತ್ತೋ ಅದು ಒಂದು ಏಜ್ಗೆ ಸಂಬಂಧಪಟ್ಟಂತಹ ಒಂದು ಪ್ರೂಫ್ ಇರಬೇಕು. ಇದರ ಜೊತೆಲಿ ನಿಮಗೆ ಅಡ್ರೆಸ್ ಪ್ರೂಫು ಬೇಕಾಗುತ್ತೆ. ನಿಮ್ಮ ಗ್ರಾಮದ ಒಂದು ಅಡ್ರೆಸ್ ಏನಿರುತ್ತೆ, ರೇಷನ್ ಕಾರ್ಡು ಅಥವಾ ಆಧಾರ್ ಕಾರ್ಡಲ್ಲೇ ಇರುತ್ತೆ ಅಡ್ರೆಸ್ಸು, ಅಷ್ಟಿದ್ರೆ ಸಾಕು. ಇದನ್ನು ಆರಾಮಾಗಿ ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಆ್ಯಕ್ಚುಲಿ ಫ್ರೆಂಡ್ಸ್, ಇದಕ್ಕೆ 650 ರೂಪಾಯಿಗಳ ಒಂದು ಫೀಸ್ನ ಇಟ್ಟಿದ್ದಾರೆ. ಆ್ಯಕ್ಚುಲಿ ನನ್ನ ಪ್ರಕಾರ ಅಷ್ಟು ಇಡಬಾರ್ದಾಗಿತ್ತು. ಒಂದು ಗೌರ್ಮೆಂಟ್ ಸ್ಕೀಮ್ಗೆ ಹೆಣ್ಣು ಮಕ್ಕಳು, ಅದು ಗ್ರಾಮೀಣ ಭಾಗದ ಹೆಣ್ಮಕ್ಳು ಇದಕ್ಕೆ ಅಪ್ಲೈ ಮಾಡ್ತಿರೋದ್ರಿಂದ ಅಷ್ಟು ಫೀಸ್ನ ಇಟ್ಟಿರೋದು ನನ್ನ ಪ್ರಕಾರ ಸರಿ ಇಲ್ಲ ಅನಿಸುತ್ತೆ. ಒಂದು 100 to 200 rupees ಇದ್ದಿದ್ರೆ ಓಕೆ ಆಗ್ತಾಯಿತ್ತು. ಕೆಲವ್ರು ಏನು ಮಾಡ್ತಾರೆ, ಹೆಣ್ಮಕ್ಳು ಇದಕ್ಕೆ ಅಪ್ಲೈ ಮಾಡೋದ ಬೇಡ, ಎಷ್ಟೊಂದು ಫೀಸ್ ಇದೆ ಅನ್ನೋದ್ರಲ್ಲೇ ಅಲ್ಲೇ ನ್ಯೂಟ್ಲ್ ಆಗಿಬಿಡ್ತಾರೆ. ಆದ್ದರಿಂದ ನಾನು ಗೌರ್ಮೆಂಟಿಗೆ ಕೇಳ್ಕೊಂಡು ಸ್ವಲ್ಪ ಫೀಸ್ನ ರೆಡ್ಯೂಸ್ ಮಾಡೋದು ತುಂಬ ಒಳ್ಳೆಯದು. ಯಾಕಂದರೆ ಗ್ರಾಮೀಣ ಭಾಗದ ಹೆಣ್ಮಕ್ಳಲ್ಲಿ ಅಷ್ಟು ದುಡ್ಡು ಸೇವ್ ಮಾಡೋದೇ ಅವ್ರ ದೊಡ್ಡ ವಿಷಯ. ಏನಕ್ಕಾದ್ರೂ ಬರುತ್ತೆ ಅಂತ ಸೇವ್ ಮಾಡಿರ್ತಾರೆ. ಬಟ್ ಇದಕ್ಕೇ ಅಷ್ಟೊಂದು ಫೀಸ್ನ ಹಾಕ್ಬಿಟ್ರೆ ಅವ್ರು ಇನ್ನೇನು ಮಾಡಬೇಕಲ್ವ. ಸರಿ ಫ್ರೆಂಡ್ಸ್, ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇನ್ನೇನು ಹೇಳೋದಿಲ್ಲ ಅನಿಸುತ್ತೆ ಫ್ರೆಂಡ್ಸ್. ಇದೇ ರೀತಿಯಾಗಿ ನನ್ನ ವಿಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.